ಈ ವೆಹಿಕಲ್ ನ ನೀವು ಬೆಂಗಳೂರಲ್ಲಿ ಎಲ್ಲಾದ್ರೂ ನೋಡಿದೀರಾ? ನೋಡಿರಕ್ ಸಾಧ್ಯನೇ ಇಲ್ಲ ಸರ್. ಮೊಟ್ಟ ಮೊದಲಿಗೆ ಫಸ್ಟ್ ಟೈಮ್ ಅಂತಾನೆ ಹೇಳ್ತೀನಿ, ನಮ್ಮ ಸ್ಪಾರ್ಕ್ ಇವಿ ವೆಹಿಕಲ್ಸ್ ಅಲ್ಲಿ ಈ ವೆಹಿಕಲ್ ಸಿಗ್ತಾ ಇರೋದು. ಅದ್ರಲ್ಲೂ 200 kilometers up to charge ಒಂದ್ ಸತಿ ಮಾಡಿದ್ರೆ ನಿಮ್ಗೆ ಸಿಗ್ತಾ ಇದೆ. ಕಾಣ್ತಿದೆಯಲ್ಲ, ಇದೆಲ್ಲ ಕೂಡ ನಮ್ಮ ಸ್ಪಾರ್ಕ್ ವೆಹಿಕಲ್ಸ್ ನಾನ್ ರಿಜಿಸ್ಟರ್ಡ್ ಅಂತಾನೆ ಹೇಳ್ಬೋದು ಸರ್. ನಿಮ್ಗೆ DL ಬೇಕಾಗಿಲ್ಲ, ಇನ್ಶೂರೆನ್ಸ್ ಬೇಕಾಗಿಲ್ಲ, RTO ಬೇಕಾಗಿಲ್ಲ. ಕೇವಲ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಬಿಟ್ಟು ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ವೇರಿಯಂಟ್ ಅಲ್ಲಿ ನೀವು ಗಾಡಿನ ತಗೊಂಡ್ ಹೋಗ್ತಾ ಇರ್ಬೋದು. ನೀವೇನಾದ್ರೂ ನಮ್ಮ ಸ್ಪಾರ್ಕ್ ಇವಿ ವೆಹಿಕಲ್ ಶೋರೂಮ್ ಅಲ್ಲಿ ಗಾಡಿಗಳನ್ನ ತಗೊಳ್ತೀರಾ ಅಂದ್ರೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತಗಾಗಿ ನಿಮ್ಗಾಗಿ ಧಮಾಕ ಆಫರ್ ನ ಕೊಡ್ತಾ ಇದೀವಿ. ಕರ್ನಾಟಕ ಜನತೆಗೆ, ಕನ್ನಡಿಗರಿಗಾಗಿ, ಕನ್ನಡಿಗೋಸ್ಕರ ಅಂತಾನೆ ಹೇಳ್ತೀನಿ. 5G phone ನ ಫ್ರೀ ಆಗಿ ಕೊಡ್ತಾ ಇದೀವಿ. ಈ ಕಡೆ ನೋಡ್ತಾ ಇದೀರಾ Realme C73 5G phone, ಹಾಗೆ ಈ ಕಡೆ ನೋಡ್ತಾ ಇದೀರಾ Vivo Y19 5G phone. ನೀವು ನೋಡ್ತಾ ಇದೀರಲ್ಲ, ಈ ವೆಹಿಕಲ್ಸ್ ಬಂದ್ಬಿಟ್ಟು ನಮ್ಮ ಸ್ಪಾರ್ಕ್ ಅಲ್ಲಿ ಕಮರ್ಷಿಯಲ್ ವೆಹಿಕಲ್ಸ್ ಅಂತಾನೆ ಹೇಳ್ತೀವಿ. ಹಳ್ಳಿ ಜನಕ್ಕೆ ಅಚ್ಚುಮೆಚ್ಚಿನ ಗಾಡಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಹೂ ಮರಕ್ಕೆ, ಹಣ್ಣುಗಳ ಮರಕ್ಕೆ, ತರಕಾರಿಗಳಿಗೆ ಅಥವಾ ಅಡಿಕೆ, ತೆಂಗು, ಬಾಳೆಹಣ್ಣು ಏನಾದ್ರು ಇಟ್ಕೊಂಡು ಹೋಗಕ್ಕಂತ ಅಂದ್ರೆ ಈ ಗಾಡಿಗಳು ಹೇಳ್ ಮಾಡ್ಸಿದಂತಾನೆ ಹೇಳ್ತೀನಿ. ಇದೇ the famous Lulu ಮಾಲು. ಇದ್ರ ಆಪೋಸಿಟ್ ನಿಮ್ಗೆ ಸುಜಾತ ಟಾಕೀಸ್ ಆರ್ಚ್ ಬರುತ್ತೆ. ಇಲ್ಲಿಂದ ಜಸ್ಟ್ 100 ಮೀಟರ್ಸ್ ಅಲ್ಲೇ ನಮ್ಮ ಸ್ಪಾರ್ಕ್ ಇವಿ ಶೋರೂಮ್ ಸಿಗ್ತಾ ಇದೆ ನಿಮ್ಗೆ.
ವೀಕ್ಷಕರಿಗೆ, ಕರ್ನಾಟಕ ಜನತೆಗೆ ನಮಸ್ತೆ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನೋಡ್ತಾ ಇದ್ದೀರಾ, ಆ ಸ್ಪಾರ್ಕ್ ಇವಿ ಎಲೆಕ್ಟ್ರಿಕಲ್ ಶೋರೂಮ್ ಅಲ್ಲಿ ಇದೀನಿ ನಾನು. ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು ನಮ್ಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ನೋಡಿ, ನಿಮ್ಗೆ ರಾಶಿ ಗಟ್ಲೆ ಏನಂತಂದ್ರೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಇದೆ. ನಾನ್ ರಿಜಿಸ್ಟರ್ಡ್ ಆಗಿರ್ಬೋದು, ರಿಜಿಸ್ಟರ್ಡ್ ಆಗಿರ್ಬೋದು, ಎಲ್ಲ ವೇರಿಯಂಟ್ ಅಲ್ಲಿ ಇದೆ ನಿಮ್ಗೆ. ನಿಮ್ ಬರೀ ಜಸ್ಟ್ ಏನಂತಂದ್ರೆ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಏನಂತಂದ್ರೆ ಈ ವೆಹಿಕಲ್ ಏನಂತಂದ್ರೆ ಸಿಗುತ್ತೆ ನಿಮ್ಗೆ. ಬನ್ನಿ, ನಮ್ ಜೊತೆ ಮೇಡಮ್ ಅವರು ಇದ್ದಾರೆ. Welcome madam. Madam, ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ ಮೇಡಮ್.
ಹಾ ಸರ್,
ಈಗ ಕರ್ನಾಟಕ ಜನತೆ ನಿಮ್ ಜೊತೆ ಇದ್ದಾರೆ. ಫಸ್ಟ್ ನಿಮ್ ಕಂಪನಿ ಪರಿಚಯ ಎಲ್ಲ ಇನ್ನೊಂದ್ಸಲ ತಿಳಿಸ್ಕೊಡಿ ಅಲ್ಲ.
ಎಸ್ ಸರ್. ಸಮಗ್ರ ಮಾಹಿತಿ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ಮತ್ತೊಮ್ಮೆ ನಾನಿವತ್ತು ಸ್ಪಾರ್ಕ್ ವೆಹಿಕಲ್ ಶೋರೂಮ್ ಅಲ್ಲಿ ಇದ್ದೀನಿ. ಎಲ್ಲಾ ಕಡೆ ನಿಮ್ಗೆ ದಸರಾಗೆ, ದೀಪಾವಳಿಗೆ ಆಫರ್ಸ್ ಕೊಡ್ತಾರೆ, ಗಿಫ್ಟ್ಸ್ ಕೊಡ್ತಾರೆ. ಆದ್ರೆ ಕನ್ನಡ ರಾಜ್ಯೋತ್ಸವಗೆ ಯಾರಾದ್ರೂ ಗಿಫ್ಟ್ಸ್ ಮತ್ತೆ ಆಫರ್ ಕೊಟ್ಟಿರೋದ್ ನೋಡಿದೀರಾ? ನಾವು ನಮ್ಮ ಸ್ಪಾರ್ಕ್ ಶೋರೂಮ್ ಅಲ್ಲಿ ನಿಮ್ಗೆ ಈ ಆಫರ್ಸ್ ನ ಕೊಡ್ತಾ ಇದೀವಿ. ಏನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಮೇಡಮ್.
ವೀಕ್ಷಕರೇ, ನಮ್ಮ ಸ್ಪಾರ್ಕ್ ಇವಿ ಶೋರೂಮ್ ಬಂದ್ಬಿಟ್ಟು ಕರ್ನಾಟಕದ ಜನರ ಆಶೀರ್ವಾದದಿಂದ ಎಲ್ಲಾರ ಮನೆ ಮಾತಾಗಿದೆ. ಹಾಗಾಗಿ ನಾವಿವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಎಲ್ರಿಗೂ ಒಂದು ಧಮಾಕ ಆಫರ್ ಕೊಡೋಣ ಅನ್ಕೊಂಡಿದೀವಿ. ಹಾಗಾಗಿ ನಿಮ್ಗೆ ನಮ್ಮ ಸ್ಪಾರ್ಕ್ ಶೋರೂಮ್ ಅಲ್ಲಿ ಯಾವ ಯಾವ ತರ ವೆಹಿಕಲ್ಸ್ ಪ್ರೊವೈಡ್ ಮಾಡ್ತಿದೀವಿ ಅಂತ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ, ಬನ್ನಿ. White colour, dark green, red, grey ಹಾಗೆ 5 ವೇರಿಯಂಟ್ ಕಲರ್ಸ್ ಅಲ್ಲಿ ಸ್ಪಾರ್ಕ್ ವೆಹಿಕಲ್ಸ್ ಅವರು ಪ್ರೊವೈಡ್ ಮಾಡ್ತಿದ್ದಾರೆ. ಅದ್ರಲ್ಲೂ ನಾನ್ ರಿಜಿಸ್ಟರ್ಡ್ ವೆಹಿಕಲ್. ಈ ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಅಂದ್ರೆ ನಿಮ್ಗೆ ಯಾವ್ದೇ ರೀತಿ ಲೈಸೆನ್ಸ್ ಬೇಕಾಗಿಲ್ಲ, RTO ಬೇಕಾಗಿಲ್ಲ, ಇನ್ಶೂರೆನ್ಸ್ ಬೇಕಾಗಿಲ್ಲ, ಯಾವ್ದೇ ತಲೆನೋವು ಇರೋದಿಲ್ಲ. ನೀವು ಆರಾಮಾಗಿ ಕೇವಲ 10,000 ರುಪೀಸ್ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿಗಳನ್ನ ಎತ್ಕೊಂಡು ಹೋಗ್ತಾ ಇರ್ಬೋದು. ಈ ಗಾಡಿದು ರೇಂಜ್ ಬಂದ್ಬಿಟ್ಟು 50 to 100 kilometre ಇರುತ್ತೆ ಪರ್ ಚಾರ್ಜ್ಗೆ. ಸೊ ನಿಮ್ಗೆ ಯಾವ್ದೇ ರೀತಿ ತಲೆನೋವು ಇರೋದಿಲ್ಲ. ಈ ಗಾಡಿಗಳಿಗೆ ಬ್ಯಾಟ್ರಿ ವಾರಂಟಿ ಬಂದ್ಬಿಟ್ಟು 3 ಇಯರ್ಸ್ ಆಗಿರುತ್ತೆ. ಹಾಗೆ ಒಂದ್ ವರ್ಷಕ್ಕೆ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಕೂಡ ಇರುತ್ತೆ. ನಮ್ಮ ಸ್ಪಾರ್ಕ್ ಮೈನ್ ಮೋಟಿವ್ ಏನಂದ್ರೆ ಯಾವ್ದೇ ರೀತಿ ನಾವು ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ಜನರಿಗೆ ಏನ್ ಮುಖ್ಯ, ಕ್ವಾಲಿಟಿಯ ಹಾಗೆ ಸರ್ವಿಸ್ ಕೊಡ್ಬೇಕು. ಸತತವಾಗಿ 5 ವರ್ಷ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದೀವಿ. ಇದುವರೆಗೂ ಯಾವ್ದೇ ರೀತಿ ಒಂದು ಕಂಪ್ಲೇಂಟ್ ಬಂದಿಲ್ಲ. ಯಾಕಂದ್ರೆ ನಾವು ಅಷ್ಟು ಚೆನ್ನಾಗಿ ಸರ್ವಿಸ್ ನ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಇನ್ನು ಸ್ಪೆಸಿಫಿಕೇಶನ್ಸ್ ಅಂತ ಬಂದ್ರೆ ನಮ್ಮ ಗಾಡಿಲಿ ವೀಲ್ಸ್ ಅಂತ ನೋಡೋದಾದ್ರೆ ಅಲಾಯ್ ವೀಲ್ಸ್ ಸರ್, ಡಿಸ್ಪ್ಲೇ ಕೂಡ ಅವೈಲಬಲ್ ಇದೆ. ಹಾಗೆ ಟ್ಯೂಬ್ಲೆಸ್ ಟೈರ್ಸ್ ನೋಡ್ತಿರ್ಬೋದು. ಲುಕ್ ವೈಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನು ಸ್ಟೈಲಿಶ್ ಅಂತಾನೆ ಹೇಳ್ತೀನಿ. ನಮ್ಮಂತ ಲೇಡೀಸ್ಗೆ ಅಥವಾ ಯಂಗ್ಸ್ಟರ್ಸ್ಗೆ ಈ ಗಾಡಿ ಹೇಳ್ ಮಾಡ್ಸಿದೆ ಅಂತ ಹೇಳ್ತೀನಿ. ಮೇನ್ ಆಗಿ ರೋಡ್ ಗ್ರಿಪ್ ಬೇಕು ಸರ್, ಈ ಗಾಡಿಗೆ ರೋಡ್ ಗ್ರಿಪ್ ಅಂತಾನೆ ಇದೆ. ಸೊ ನೀವು ನೋಡ್ತಿರ್ಬೋದು ನಾನೆಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀನಿ ಅಂತ. ಈ ಗಾಡಿಯಿಂದ ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಾ ಇದೀವಿ. ನೀವೆಲ್ಲಾದ್ರೂ ಹೊರಗಡೆ ಹೋಗ್ತೀರಾ, ಗಾರ್ಮೆಂಟ್ಸ್ ಹೋಗ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಡ್ಯೂಟಿ ಹೋಗ್ತೀರಾ ಅಂದ್ರೆ ಈ ಗಾಡಿ ಸೂಪರ್ ಅಂತಾನೆ ಹೇಳ್ತೀನಿ ಸರ್.
ಇದು ಬಂದ್ಬಿಟ್ಟು ಬೆಂಗಳೂರಲ್ಲಿ ನಿಮ್ಮ ಹತ್ರ ಬಿಟ್ಟು ಎಲ್ಲೂ ಇಲ್ಲ ಅಂತ ಹೇಳಿದ್ರೆ, ಟಾಪ್ ಟ್ರೆಂಡಿಂಗ್ ಅಲ್ಲಿ ಸೇಲ್ ಆಗುವಂತ ಹೇಳಿದ್ರು ಬೆಂಗಳೂರಲ್ಲಿ.
Yes sir.
So ಯಾವ ತರ ವೇರಿಯಂಟ್ ಇದೆ, ಏನೇನಿದೆ, ಏನ್ ಸ್ಪೆಸಿಫಿಕೇಶನ್ ಇದೆ ಎಲ್ಲ ತಿಳಿಸ್ಕೊಡಿ.
ಸರ್, ನೀವು ನೋಡ್ತಿರ್ಬೋದು, ನೀವು ಅನ್ಕೊಂತಿರ್ತೀರಾ ಇಂಥ ಗಾಡಿನ ಎಲ್ಲೂ ನೋಡೇ ಇಲ್ವಲ್ಲಪ್ಪ ಅಂತ. 100% ಕರೆಕ್ಟ್ ಸರ್. ನೀವು ಇಡೀ ಬೆಂಗಳೂರು ಸುತ್ಕೊ ಬಂದ್ರು ಎಲ್ಲೂ ಕೂಡ ಈ ತರ ಗಾಡಿ ಸಿಗಲ್ಲ, ಎಸ್ಪೆಷಲಿ ನಮ್ಮ ಸ್ಪಾರ್ಕ್ ಇವಿ ಶೋರೂಮ್ ಬಿಟ್ರೆ. ಈ ಗಾಡಿ ಒಂಥರ ಯೂನಿಕ್ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ನೀವು ನೋಡ್ತಿರ್ಬೋದು ಸ್ಟ್ರಕ್ಚರ್ ಯಾವ ತರ ಇದೆ ಅಂತ. ನನ್ಗೆ ಖುಷಿ ಆಗುತ್ತೆ ಈ ಗಾಡಿನ ಓಡ್ಸಕ್ಕೆ, ಯಾಕಂದ್ರೆ ಬರೀ ಮೊಪೆಡ್ ಅಂತಾನೆ ಅಲ್ಲ ಸರ್, ಇದೊಂಥರ ಬೈಕ್ ವಿತ್ ಮೊಪೆಡ್ ಅಂತಾನೆ ಹೇಳ್ಬೋದು. ಫ್ರಂಟ್ ಸ್ಟ್ರಕ್ಚರ್ ನೋಡ್ಬೋದು ಯಾವ ತರ ಯೂನಿಕ್ ಆಗಿ ಸ್ಟೈಲಿಶ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತ. ತರ ಬೈಕ್ ತರನು ಅನ್ಸುತ್ತೆ, ಹಾಗೆ ಮೊಪೆಡ್ ಮೇಲೆ ಕೂತಂಗು ಅನ್ಸುತ್ತೆ. ಅಂಡ್ ಮೋರ್ ಓವರ್ ಕಂಫರ್ಟಬಲ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ಗಾಡಿ ಹೈಟ್ ಕೂಡ ತುಂಬಾ ಜಾಸ್ತಿ ಇಲ್ಲ. ರೋಡ್ ಗ್ರಿಪ್ ಇದೆ. ಮೇನ್ ಆಗಿ ನಮ್ಗೆ ಅದೇ ಬೇಕು. ಹೆಣ್ಮಕ್ಳಿಗೆ ಓಡಿಸ್ತೀವಿ ಅಂತ ಅಂದ್ರೆ, ನಾವೆಲ್ಲಾದ್ರೂ ತಗೊಂಡ್ ಹೋಗ್ತೀವಿ ಅಂತ ಅಂದ್ರೆ ಮೇನ್ ರೋಡ್ ಗ್ರಿಪ್ ಬೇಕು. ಹಾಗೆ ನೀವು ನೋಡ್ತಿರ್ಬೋದು ಇಲ್ಲಿ.
ಎಲ್ಲ ಡಿಜಿಟಲ್ ಇರುತ್ತೆ ಮೇಡಮ್ ಇಲ್ಲೆಲ್ಲ?
ಎಸ್ ಸರ್, ಎಲ್ಲ ಡಿಜಿಟಲೈಸ್ಡ್ ಇದೆ. ಹಾಗೆ ನೀವು ನೋಡ್ತಿರ್ಬೋದು ಮಿರರ್ ಕೂಡ ಎಷ್ಟು ಯೂನಿಕ್ ಆಗಿದೆ ಅಂತ.
ಮಿರರ್. ಓಕೆ, ಸೊ ಹಿಂದ್ಗಡೆ ಏನ್ ಬೇಕಾದ್ರೆ ಹಾಕೊಂಡು ಹೋಗ್ಬೋದಲ್ವಾ ಇಲ್ಲೆಲ್ಲ?
ಎಸ್ ಸರ್, ಇಲ್ಲೂ ಕೂಡ ಸ್ಪೇಸ್ ಇದೆ. ನೀವೇನಾದ್ರು ಕ್ಯಾರಿ ಮಾಡ್ತೀರಾ ಗೂಡ್ಸ್ ಅಂತ ಅಂದ್ರೆ ಅದಕ್ಕೂ ಕೂಡ ಸ್ಪೇಸ್ ಕೊಟ್ಟಿದ್ದಾರೆ ಇಲ್ಲಿ.
ಓಕೆ,
ಅಂಡ್ ಸೀಟು ಕೂಡ ಅಷ್ಟೇ ಕಂಫರ್ಟಬಲ್ ಆಗಿದೆ ಸರ್ ನಮ್ಗೆ ಕುತ್ಕೊಳ್ಳೋಕೆ, ಟ್ರಾವೆಲ್ ಮಾಡಕ್ಕೆಲ್ಲ.
ಅಲ್ವಾ? ಲುಕ್ ವೈಸ್ ಎಲ್ಲ ತುಂಬಾ.
ಎಸ್ ಸರ್, ಫುಲ್ ಯೂನಿಕ್ ಆಗಿ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು ಸರ್. ಇಡೀ ಬ್ಯಾಂಗ್ಳೂರಲ್ಲಿ ನೀವೆಲ್ಲ ಸುತ್ಕೊಂಡ್ ಬರ್ತೀರಾ ಅಂದ್ರೆ ಈ ತರ ಯೂನಿಕ್ ಗಾಡಿ ನಿಮ್ಗೆ ಎಲ್ಲೂ ಸಿಗದೇ ಇಲ್ಲ ಅಂತ ಹೇಳ್ತೀನಿ. ರೇಂಜ್ ನೋಡೋದಾದ್ರೆ 100 to 200 kilometer range ಬರುತ್ತೆ. ಹಾಗೆ ಇದು ಮೇನ್ ಆಗಿ ನಾನ್ ರಿಜಿಸ್ಟರ್ಡ್ ವೆಹಿಕಲ್ಸ್. ನೆಕ್ಸ್ಟ್ ನೋಡ್ತೀವಿ ಅಂದ್ರೆ ನಮ್ಮ ಸ್ಪಾರ್ಕ್ ಇವಿ ವೆಹಿಕಲ್ ಶೋರೂಮ್ ಅಲ್ಲಿ ನಿಮ್ಗೆ ರಿಜಿಸ್ಟರ್ಡ್ ವೆಹಿಕಲ್ ಕೂಡ ಅವೈಲಬಲ್ ಇದೆ. ಇದು ಕೂಡ 100 to 200 kilometer range ಅಲ್ಲಿ ನಿಮಗೆ ಬರ್ತಿದೆ. ನೀವು ನೋಡ್ತಿರ್ಬೋದು ಎಲ್ಲ ಫೈವ್ ಕಲರ್ ವೇರಿಯಂಟ್ಸ್ ಅಲ್ಲೂ ಕೂಡ ಇದೆ. ಹಾಗೆ ಸ್ಟ್ರಕ್ಚರ್ ಕೂಡ ಎಷ್ಟು ಯೂನಿಕ್ ಆಗಿದೆ ಅಂತ ಅನ್ಬಿಟ್ಟು. ಸ್ಪೆಸಿಫಿಕೇಶನ್ಸ್ ಅಂತ ನೋಡೋದಾದ್ರೆ ವೀಲ್ಸ್ ಅಲಾಯ್ ವೀಲ್ಸ್ ಸರ್. ಇದ್ರಲ್ಲೂ ಕೂಡ ನಿಮಗೆ 12 ಇಂಚ್ ವೀಲ್ಸ್ ಅಂತ ಬರುತ್ತೆ. ಸೊ ಇದ್ರಲ್ಲೂ ನಿಮ್ಗೆ ಡಿಸ್ಕ್ ಬ್ರೇಕ್ಸ್ ಕೂಡ ಅವೈಲಬಲ್ ಇದೆ. ವೆಹಿಕಲ್ ಅಲ್ಲಿ ಹಿಂದೆ ಮುಂದೆ ಎರಡ್ ಕಡೆನೂ ಕೂಡ ನಿಮ್ಗೆ ಡಿಸ್ಕ್ ಬ್ರೇಕ್ ಅವೈಲಬಲ್ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಬ್ಯಾಲೆನ್ಸ್ಡ್ ಆಗಿದೆ ಅಂತ ಗಾಡಿ. ಹಾಗೆ ತುಂಬಾ ಯೂನಿಕ್ ಆಗಿದೆ. ಅಂಡ್ ಮೇನ್ ಆಗಿ ರೋಡ್ ಗ್ರಿಪ್ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿದೆ ಈ ಗಾಡಿ.
ಈಗ ನಿಮ್ಮ ಇವಿ ವೆಹಿಕಲ್ ನ ಬಳಸೋದ್ರಿಂದ ಏನೇನ್ ಅಡ್ವಾಂಟೇಜ್ ಅಂತ ಹೇಳ್ತಾರೆ, ಯಾವ ತರ ಒಂದು ಮೋಟಿವೇಶನ್ ಹೇಳ್ತಾರೆ ಜನರಿಗೆ?
ಸರ್, ನಿಮ್ಗೆಲ್ಲ ಅನ್ಸ್ಬೋದು ನಾನು ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟೆ, ಯಾಕೆ ಇವ್ರು ಈ ಸ್ಪಾರ್ಕ್ ಇವಿ ಶೋರೂಮ್ ಅಲ್ಲೇ ನಾನು ಗಾಡಿಗಳನ್ನ ತಗೊಳ್ಬೇಕು ಅಂತ ಅಂತೀರಾ? ಸೊ ನಾನೇನ್ ಹೇಳೋದಂದ್ರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಹಾರ್ಟ್ ಪ್ರಾಬ್ಲಮ್ ರಿಲೇಟೆಡ್ ಅಥವಾ ಲಂಗ್ಸ್, ಶ್ವಾಸಕೋಶ ರಿಲೇಟೆಡ್ ಕಾಯಿಲೆಗಳು ತುಂಬಾನೇ ಜಾಸ್ತಿ ಆಗ್ತಿದೆ. ನಿಮ್ಮೆಲ್ರಿಗೂ ರೀಸನ್ ಗೊತ್ತಿರಲ್ಲ, ಏನಂದ್ರೆ ಪೊಲ್ಯೂಷನ್ ಸರ್. ಸೊ ಪೆಟ್ರೋಲ್ ಗಾಡಿಗಳು ಅಥವಾ ಡೀಸೆಲ್ ಗಾಡಿಗಳು ಯಾವ್ದೇ ಇರುತ್ತೆ, ಅದರಿಂದಾನೇ ಪೊಲ್ಯೂಷನ್ ಆಗಿ ನಮ್ಗೆ ಕಾಯಿಲೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ, ನೀವು ಇವಿ ವೆಹಿಕಲ್ಗೆ ಕನ್ವರ್ಟ್ ಆಗಿರೋದ್ರಿಂದ ನಮ್ಮ ಪರಿಸರಕ್ಕೆ ಅಥವಾ ನಮ್ಮ ಆರೋಗ್ಯಕ್ಕೇನೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ತುಂಬಾ ಮುಖ್ಯ ಸರ್ ಪರಿಸರ ಉಳಿಸ್ಕೊಳ್ಳೋದು.
ಪರಿಸರನ ಉಳಿಸಿದಂಗ ಆಗುತ್ತೆ, ಈ ಕಡೆ ನಮ್ಮ ಆರೋಗ್ಯನ ಕಾಪಾಡ್ಕೊಂಡಂಗ ಆಗುತ್ತಲ್ವಾ?
ಎಸ್ ಸರ್, ಎಸ್ ಸರ್, ಹೌದು. ಯಾಕಂದ್ರೆ ಇವಾಗ ನಾವ್ ಆರೋಗ್ಯ ಇದ್ರೆ ನಾವ್ ಮುಂದಕ್ಕೆ ಏನಾದ್ರು ದುಡಿಬೋದು ಅಂತ ಇರೋದು.
ಆರೋಗ್ಯವೇ ದೊಡ್ಡ ಸಂಪತ್ತಂತೆ.
ಹೌದು, ನೀವ್ ಇವಾಗ ಪೆಟ್ರೋಲ್ ಗಾಡಿ ತಗೊಂಡ್ ಹೋಗ್ಬಿಟ್ಟು ನಾನು ದುಡಿತೀನಿ ಅಂತ ಅಂದ್ರೆ ನೀವೇ ಪೊಲ್ಯೂಷನ್ ಕ್ರಿಯೇಟ್ ಮಾಡ್ಕೊಂಡು ನೀವೇ ದುಡ್ಕೊಂಡು ಅಥವಾ ಹಾಸ್ಪಿಟಲ್ ಹಾಕೋ ತರ ಆಗ್ತಿದೆ. ಅದ್ರ ಬದಲು ನಮ್ಮ ಸ್ಪಾರ್ಕ್ ಶೋರೂಮ್ ಅಲ್ಲಿ EV vehicles ನ ತಗೊಳ್ಳಿ, ತಗೊಂಡ್ಬಿಟ್ಟು ಪೊಲ್ಯೂಷನ್ ನ ಮಾಡದೆ ನಿಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳಿ, ಹಾಗೆ ಪರಿಸರನೂ ನೀವು ಉಳಿಸಿ.
ಆದ್ರೂ ಜನರು ಏನಂತಂದ್ರೆ ಈಗ ಏನಂತಂದ್ರೆ ಬರೀ ಅದೇ ನಾವು ಪೆಟ್ರೋಲ್ ಗಾಡಿಗಳಿಗೆ ಪೆಟ್ರೋಲ್ ಸ್ಕೂಟಿ, ಪೆಟ್ರೋಲ್ ಬೈಕ್ ಅಂತಾನೆ ಹೋಗ್ತಾ ಇರ್ತಾರೆ.
ಹೌದು
ಸೊ ಅಂತ ನೀವೇನಂತ ಹೇಳ್ತೀರಾ ಮೇಡಮ್?
ಸರ್, ಪೆಟ್ರೋಲ್ ಗಾಡಿಗೆ EV ಗಾಡಿಗೆ ನೀವು ಕಂಪೇರ್ ಮಾಡಿದ್ರೆ ನಾನು ಏನಂತ ತಿಳ್ಸ್ಕೊಡ್ತೀನಿ ನೋಡಿ. ಪೆಟ್ರೋಲ್ ಗಾಡಿಲಿ ನೀವು ಇವಾಗ ಪೆಟ್ರೋಲ್ ಹಾಕ್ಸ್ಕೊತೀರಾ ಅಂದ್ರೆ ಮಿನಿಮಮ್ 100ರಿಂದ 110 ರೂಪಾಯಿ ಬೇಕು. ಅದ್ ಕೊಡೋದಂದ್ರೆ ನಿಮ್ಗೆ 40ರಿಂದ 45 ಕಿಲೋಮೀಟರ್ ಕೊಡುತ್ತೆ. ಆದ್ರೆ ನಮ್ಮ EV vehicle ಬಂದ್ಬಿಟ್ಟು ನೀವು ಒಂದ್ ಚಾರ್ಜ್ ಹಾಕಿದ್ರೆ 15 ರೂಪಾಯಿ ತಗೊಳುತ್ತೆ. ಅದ್ರಲ್ಲಿ ನೀವು 100 ಕಿಲೋಮೀಟರ್ಸ್ ಓಡಿಸ್ಬೋದು.
ಬರೀ 15 ರೂಪಾಯಲ್ಲಿ 100 kilometre.
Yes sir, ಇವಾಗ 30 ರೂಪಾಯಿ ಚಾರ್ಜ್ ಮಾಡ್ಕೊಡ್ತೀರಾ ಅಂದ್ರೆ 200 ಕಿಲೋಮೀಟರ್ಸ್ ತನಕ ಓಡಿಸ್ಬೋದು. ಇಲ್ಲಿಗೆ ನಾನು ಏನು ಹೇಳೋದಿಲ್ಲ ಸರ್, ನೀವೇ ಕಂಪೇರ್ ಮಾಡ್ಕೋಬಹುದು. ನೀವೇನಾದ್ರೂ EV vehicle ತಗೊಳ್ತೀರಾ ಅಂತ ಅಂದ್ರೆ ನಿಮ್ಗೆ ದುಡ್ಡು ಉಳಿತಾಯ, ಈ ಕಡೆ ಪರಿಸರನೂ ಉಳಿತಾಯ, ನಮ್ಮ ಆರೋಗ್ಯ ಮೇನ್, ನಮ್ಮ ಆರೋಗ್ಯನೇ ಉಳಿತಾಯ sir.
Great great. Starting range ಏನಿದೆ ನಿಮ್ದು ಸ್ಪಾರ್ಕ್ ಇವಿ ವೆಹಿಕಲ್ಸ್ ಎಲ್ಲ?
ಸರ್, ನಮ್ಮ ಸ್ಪಾರ್ಕ್ ವೆಹಿಕಲ್ಸ್ ಅಲ್ಲಿ EV vehicles starting ಇಂದ ಜಸ್ಟ್ 69,000 ರುಪೀಸ್ಗೆ ಸ್ಟಾರ್ಟ್ ಆಗ್ತಿದೆ ಸರ್. ಇವಾಗ ನೀವೇನಾದ್ರೂ ಮಾರ್ಕೆಟ್ ಅಲ್ಲಿ ಪೆಟ್ರೋಲ್ ವೆಹಿಕಲ್ಸ್ ತಗೊಳ್ತೀರಾ ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಇರಬೇಕು. ಅಂದ್ರೆ ಕೇವಲ ಅಟ್ಲೀಸ್ಟ್ 1 ಲಕ್ಷದ ಮೇಲಾದ್ರೂ ನೀವು ತಗೊಳ್ಳೇಬೇಕು.
ಮೇಡಮ್, ಈಗ ನಿಮ್ಮ ಸ್ಪಾರ್ಕ್ ಇವಿ ವೆಹಿಕಲ್ಸ್ ಅಂತ ಹೇಳಿದ್ರಿ, ಸ್ಟಾರ್ಟಿಂಗ್ ರೇಂಜ್ ಏನಿದೆ ಮೇಡಮ್ ಈಗ?
ಸರ್, ನಮ್ಮ Spark EV vehicles starting range, ಅದ್ರಲ್ಲೂ ವಾರಂಟಿ ಗ್ಯಾರಂಟಿ ಎಲ್ಲದ್ರ ಜೊತೆಗೆ ಜಸ್ಟ್ 69,000 ರುಪೀಸ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಬರೀ 69,000.
ಎಸ್ ಸರ್, ಖಂಡಿತ. ನೀವೇನಾದ್ರೂ ಇದೇ ಪೆಟ್ರೋಲ್ ವೆಹಿಕಲ್ಸ್ ನ ಮಾರ್ಕೆಟ್ ಅಲ್ಲಿ ತಗೊಳ್ತೀರಾ ಅಂದ್ರೆ ಮಿನಿಮಮ್ ಟಾಪ್ ಹ್ಯಾಂಡ್ 1.5 ಲಕ್ಷ ರೂಪಾಯಿ ಆಗೇ ಆಗುತ್ತೆ. ಅದ್ರಲ್ಲೂ ನಿಮ್ಗೆ ಪೊಲ್ಯೂಷನ್ ಜಾಸ್ತಿ, ಆರೋಗ್ಯ ಕೆಡುತ್ತೆ, ಪರಿಸರನೂ ಕೆಟ್ಟೋಗುತ್ತೆ. ಅದ್ರ ಬದಲು ನೀವೇನಾದ್ರೂ ಇಲ್ಲಿ ಸ್ಪಾರ್ಕ್ ಶೋರೂಮ್ ಅಲ್ಲಿ EV vehicles ತಗೊಳ್ತೀರಾ ಅಂದ್ರೆ ದುಡ್ಡಂತೂ ಉಳಿತಾಯ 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 ಅಂತಾನೆ ಹೇಳ್ತೀನಿ ಸರ್ ನಾನು.
ಸುಮಾರೆಲ್ಲ ಹಳ್ಳಿ ಜನರೇ ಇಷ್ಟಪಡುವಂತದ್ದು, ಆಮೇಲೆ ಸಿಟಿಯಲ್ಲೆಲ್ಲ ಯೂಸ್ ಮಾಡ್ತಾರೆ.
Yes sir.
ಯಾವ ತರ ಮೇಡಮ್ ಇದ್ರದ್ದೆಲ್ಲ?
ಸರ್, ನೀವೇನ್ ನೋಡ್ತಾ ಇದ್ದೀರಾ, ಈ ವೆಹಿಕಲ್ಸ್ ಬಂದು ಕಮರ್ಷಿಯಲ್ ವೆಹಿಕಲ್ಸ್ ಅಂತ ಹೇಳ್ತೀನಿ. ನಮ್ಮ ಸ್ಪಾರ್ಕ್ EV showroom ಅಲ್ಲಿ ಈ ಕಮರ್ಷಿಯಲ್ ವೆಹಿಕಲ್ಸ್ ತುಂಬಾ ಹಳ್ಳಿ ಜನಕ್ಕೆ ಇಷ್ಟ ಆಗುತ್ತೆ. ಹಳ್ಳಿ ಜನ, ರೈತರು ಅಂದ್ರೆ ನಮ್ಗೆ ಅನ್ನದಾತರು ಅಂತ ಹೇಳ್ತೀನಿ. ಅವ್ರಗಳಿಗೆ ಈ ವೆಹಿಕಲ್ ಅತಿ ಕಡಿಮೆ ಬೆಲೆ, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಸರ್.
ಓಕೆ,
ಇದ್ರ ಈ ವೆಹಿಕಲ್ಸ್ ಸ್ಪೆಸಿಫಿಕೇಶನ್ಸ್ ಹೇಳ್ಬೇಕಂದ್ರೆ ನೀವು ನೋಡ್ತಾ ಇರ್ಬೋದು ಈ ವೆಹಿಕಲ್.
ಇದು ನಾನ್ ರಿಜಿಸ್ಟರ್ಡ್ ಮೇಡಮ್ ಇದನ್ನ?
ಎಸ್ ಸರ್, ಇದೆಲ್ಲ ನಾನ್ ರಿಜಿಸ್ಟರ್ಡ್ ವೆಹಿಕಲ್. ನೀವು ಹಳ್ಳಿ ಗಲ್ಲಿ ಎಲ್ ಸುತ್ತೀರಾ, ಇಡೀ ಸಿಟಿಲಿ ಎಲ್ಲಿ ಓಡಾಡ್ತೀರಾ ಅಂದ್ರೂ ಇದನ್ನ ಆರಾಮಾಗಿ ತಗೊಂಡ್ ಹೋಗ್ಬೋದು.
ಓಕೆ
ಯಾವ ತರ ಲೋಡ್ ಮಾಡ್ಕೊಂಡು ಹೋಗ್ಬೋದು ಅಂದ್ರೆ ನೀವು ನೋಡ್ತಿರ್ಬೋದು, ಈ ವೆಹಿಕಲ್ 400 kg loader ಅಂತ ಹೇಳ್ತೀನಿ. ಡ್ಯೂರಬಿಲಿಟಿ ನೋಡಿ ಸರ್ ಯಾವ ತರ ಇದೆ ಅಂತ, ಫುಲ್ ಸುತ್ತ ಕ್ಲೋಸ್ ಇದೆ. ನೀವ್ ಹಿಂದೆ ಆದ್ರೂ ಹಾಕೊಂಡ್ ಹೋಗ್ತೀರಾ ಲೋಡ್ ಅಂದ್ರೆ ಹಾಕೊಂಡ್ ಹೋಗಿ, ಮುಂದೆ ಆದ್ರೂ ಹಾಕೊಂಡ್ ಹೋಗ್ತೀರಾ ಅಂದ್ರೆ ಹಾಕೊಂಡ್ ಹೋಗಿ.
ಓಕೆ.
ಬಾಸ್ಕೆಟ್ ಇದೆ, ಅಷ್ಟು ಪರ್ಫೆಕ್ಟ್ ಕ್ವಾಲಿಟಿ ಕೊಡ್ತಾ ಇದೀವಿ ಸರ್. ಹಾಗೆ ಡಿಜಿಟಲ್ ಡಿಸ್ಪ್ಲೇಲಿ ಕೂಡ ಅವೈಲಬಲ್ ಇದೆ. ನೀವು ಸೈಡ್ ಅಲ್ಲಿ ಇಬ್ರನ್ನ ಹಾಕೊಂಡ್ ಹೋಗ್ತೀರಾ, ಕೂರ್ಸ್ಕೊಂಡ್ ಹೋಗ್ತೀರಾ ಅಥವಾ ಏನಾದ್ರು ಕಟ್ಕೊಂಡ್ ಹೋಗ್ತೀರಾ ಅಂದ್ರೆ ಅದಕ್ಕೂ ಸ್ಪೇಸ್ ಇದೆ ನೋಡಿ.
ಓ, ಈ ತರನೇ ಇದೆ ಅಲ್ವಾ?
ಮುಂದೆ ಏನಾದ್ರು ಇಟ್ಕೊಂತೀರಾ ಅದಕ್ಕೂ ಸ್ಪೇಸ್ ಇದೆ.
ಸ್ಪೇಸ್ ಚೆನ್ನಾಗಿದೆ, ಬೂಟ್ ಸ್ಪೇಸ್ ಅಲ್ವಾ?
ಎಸ್ ಸರ್, ಪರ್ಫೆಕ್ಟ್ ಆಗಿದೆ. ನೀವೇನಾದ್ರೂ ಇಲ್ಲಿ ಏನಾದ್ರು ಸ್ಟೋರೇಜ್ ಇಟ್ಕೊಂತೀರಾ, ಟೂಲ್ಸ್ ಏನಾದ್ರು ಇಟ್ಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ಸ್ಪೇಸ್ ಕೊಟ್ಟಿದೀವಿ ನಾವು.
Okay, great great.
and ನೋಡ್ತಿರ್ಬೋದು ಎಷ್ಟು ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತ. ಕಂಫರ್ಟಬಲ್ ಆಗಿದೆ ಸರ್, ನೀವು ಆರಾಮಾಗಿ ತಗೊಂಡ್ ಹೋಗ್ಬೋದು. ಇನ್ನು ವೆಹಿಕಲ್ ಟೈರ್ ನೋಡಿ ಸರ್, ಇದು ಬಂದ್ಬಿಟ್ಟು ಮ್ಯಾಗ್ ವೀಲ್ ಅಂತ ಹೇಳ್ತೀವಿ.
Okay, ಡಿಸ್ಕ್ ಬ್ರೇಕ್ ಎಲ್ಲ?
ಈ ವೆಹಿಕಲ್, ಎಸ್ ಸರ್, ಹೌದು, ಡಿಸ್ಕ್ ಬ್ರೇಕ್ ಕೂಡ ಇದೆ. ಈ ವೆಹಿಕಲ್ ಮೇನ್ ಡಿಸೈನ್ ಮಾಡಿರೋದೇನೆ ಹಳ್ಳಿ ಜನಕ್ಕೆ ಅಂತ. ನೀವೇನಾದ್ರೂ ಹೂ ತಗೊಂಡ್ ಹೋಗ್ತೀರಾ, ತೆಂಗು, ಅಡಿಕೆ, ಬಾಳೆಹಣ್ಣು ಅಥವಾ ತರಕಾರಿ ಮಾರ್ತೀರಾ ಅಂತ ಅಂದ್ರೂ ನಿಮ್ಗೆ ಆರಾಮಾಗಿ ತಗೊಂಡ್ ಹೋಗ್ಬೋದು ಸರ್ ಇದನ್ನ. ಸೊ ಇಲ್ಲ ನೀವೇನಾದ್ರೂ ಇವಾಗ ರ್ಯಾಪಿಡೋ ಅಲ್ಲಿ ಪಾರ್ಸಲ್ ಮಾಡ್ಕೊಂಡು ಹೋಗ್ತೀರಾ ಅಂತ ಅಂದ್ರೂ ಅವ್ರಿಗೂ ಬೆಸ್ಟ್ ಚಾಯ್ಸ್ ಅಂತಾನೆ ಹೇಳ್ತೀನಿ. ನೀವೇ ನೋಡ್ತಿರ್ಬೋದು ಸರ್, ನಾನೇನು ಹೇಳಕ್ಕಿಲ್ಲ, ಯಾವ ತರ ಗಾಡಿನ ಪರ್ಫೆಕ್ಟ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತ.
ಹಳ್ಳಿ ಜನರಿಗಂತೂ ತುಂಬಾ ಇಷ್ಟ ಪಡೋದಲ್ವಾ?
ಎಸ್ ಸರ್, ಅವ್ರಿಗಂತೂ ತುಂಬಾ ಇಷ್ಟ ಪಡೋದಂತಾನೆ ಹೇಳ್ತೀನಿ.
ಅಡಿಕೆ, ತೆಂಗು, ಸಣ್ಣ ಪುಟ್ಟ ಏನೇ ಸಾಕ್ಸ್ಬೇಕಾಗಿತ್ತಂದ್ರೆ.
ಏನ್ ತಗೊಂಡ್ ಹೋಗ್ತೀರಾ ಅಂದ್ರೂ ಸರ್ ಪರ್ಫೆಕ್ಟ್ ಆಗಿ ನಿಮ್ಗೆ ಎಲ್ಲೆಲ್ಲಿ ಇಟ್ಕೊಂತೀರಾ ಅಲ್ಲೆಲ್ಲ ನಾವು ಜಾಗ ಮಾಡ್ಕೊಟ್ಟಿದೀವಿ. ಏನ್ ನೋಡ್ತಾ ಇದೀರಾ, ಇದು 300 kg loader sir. ಇದ್ರ ಸ್ಪೆಷಾಲಿಟಿ ತೋರಿಸ್ತೀನಿ ಬನ್ನಿ. ನೀವು ನೋಡ್ತಿರ್ಬೋದು, ಇದು Foldable sir.
ಓ ಹೋ ಹೋ, ಈ ತರ ಆಗುತ್ತಾ?
ನೀವೇನಾದ್ರೂ ಇವಾಗ ವಾಟರ್ can supply ಮಾಡ್ತೀರಾ ತಗೊಂಡ್ ಹೋಗ್ಬೋದು, ಅಥವಾ ಹಾಲ್ ಸಪ್ಲೈ ಮಾಡ್ತೀರಾ ತಗೊಂಡ್ ಹೋಗ್ಬೋದು.
ಇದ್ರ ಮೇಲೆ
ಈ ಕೈ ಬಂಡಿಲಿ ಏನಾದ್ರು ಸಾಕ್ಸ್ಬೇಕು ಅಂತೀರಾ ಅಂದ್ರೆ ಈ ಗಾಡಿ ಹೇಳ್ ಮಾಡ್ಸಿದಂತ ಹೇಳ್ತೀನಿ.
ಅಲ್ವಾ?
ಎಷ್ಟು ಆರಾಮಾಗಿ ನೀವೇನಾದ್ರು ಇಟ್ಕೊಂಡು ಕಟ್ಕೊಂಡು ಹೋಗ್ಬೋದು, ಇಲ್ಲ ಹೂ ಮಾರಾಡ್ತೀರಾ.
ಇದ್ರಲ್ಲೇ ಬಿಸ್ನೆಸ್ ತರ ಮಾಡ್ಕೋಬೋದಲ್ವಾ?
ಎಸ್ ಸರ್, ಒಟ್ಟು ಗೂಡ್ಸ್ ಕ್ಯಾರಿ ಮಾಡ್ತಾರೆ ಅಂತ ಅಂದ್ರೆ ಬಿಸ್ನೆಸ್ ಚಾಯ್ಸ್ಗೆ ಇದು ಪರ್ಫೆಕ್ಟ್ ಚಾಯ್ಸ್ ಅಂತಾನೆ ಹೇಳ್ತೀನಿ ನಾನು.